ಹಾಗಾಗಿ ಲೋಕದಲ್ಲಿ ಯಾರು ತುಂಬ ಶ್ರೇಷ್ಠನಾದಂತಹ ಮನುಷ್ಯ ಅಂತಂದರೆ ಈ ದುಡ್ಡಿರುವವನು, ಬರೀ ದುಡ್ಡಿರುವವನು ಅಥವಾ ಬರೀ ಅಧಿಕಾರ ಇರುವವನು ಅವನು ಮಾತ್ರ ಅಲ್ಲ. ಒಂದು ಒಳ್ಳೆ ಕೆಲಸ ಮಾಡಬೇಕಾಗಿ ಬಂದಾಗ ಯಾರು ಎಲ್ಲರಿಗಿಂತ ಮುಂದೆ ಬಂದು ನಿಂತಿರ್ತಾನೋ ಅವನು ನಿಜವಾಗಲೂ ಎಲ್ಲರಿಗಿಂತ ಶ್ರೇಷ್ಠನಾದಂತಹ ಮನುಷ್ಯ ಅಂತ. ಅಂದರೆ ಸರಿ, ಒಂದು ಒಳ್ಳೆ ಕೆಲಸ ಮಾಡಬೇಕಾಗಿ ಬಂತು, ಎಲ್ರಿಗಿಂತ ಮೊದಲು ಅವನು ಬಂದು ನಿಂತ್ಕೊಂಡಿದ್ದಾನೆ ಸರಿ, ಆದರೆ ಮುಂದೆ ಮಾಡುವುದು ಹೇಗೆ? ಯಾಕೆ ಸುಮ್ಮನೆ ಬಂದು ಮುಂದೆ ನಿಂತ್ಕೊಂಡ್ರೆ ಸಾಕಾಗೋದಿಲ್ಲಲ್ವಾ? ಅದನ್ನು ಮಾಡಲಿಕ್ಕೆ ಬೇಕಾದಷ್ಟು ಸಾಧನೆಗಳು ಬೇಕಲ್ವಾ? ಬೇರೆ ಬೇರೆ ರೀತಿಯಂತಹ ವಸ್ತುಗಳು, ಬೇರೆ ಬೇರೆ ರೀತಿಯಂತಹ ಪರಿಕರಗಳ ಅವಶ್ಯಕತೆ ಇರುತ್ತಲ್ವಾ? ಸುಮ್ಮನೆ ಕೆಲಸ ಮಾಡಬೇಕಾಗಿ ಬಂತು ನಾನು ಬಂದು ನಿಂತ್ಕೊಳ್ತೀನಿ ಅಂತಂದರೆ ಅಂತ ಹೇಳಿದರೆ ಹೇಗೆ? ಬೇಕಾದ ಸಾಧನೆಗಳೆಲ್ಲ ಬೇಕಲ್ವಾ ಅಂತಂದರೆ ಹೇಗೆ? ಈ ನಮಸ್ಕಾರ ಮಾಡಿದಾಗ ಈ ಬೆರಳು ಮುಂದಕ್ಕೆ ಬಂತು ಅಂತಂದರೆ ಇದರ ಹಿಂದೆ ಈ ಬೆರಳುಗಳೆಲ್ಲ ಬರಲೇಬೇಕು, ಬಂದು ನಿಂತ್ಕೊಳ್ಳೇಬೇಕು. ಇವುಗಳನ್ನು ಬಿಟ್ಟು ಈ ಒಂದು ಬೆರಳು ಮಾತ್ರ ಮುಂದೆ ಬಂದು ನಿಂತ್ಕೊಳ್ಳೋಕ್ಕಾಗೋದಿಲ್ಲ. ಅದೇ ರೀತಿಯಾಗಿ ಒಬ್ಬ ಮನುಷ್ಯ ಒಳ್ಳೆ ಹೃದಯದಿಂದ, ಪರಿಶುದ್ಧವಾದಂತಹ ಒಂದು ಮನಸ್ಸಿನಿಂದ ಒಳ್ಳೆ ಕೆಲಸವನ್ನು ಮಾಡಲಿಕ್ಕೆ ಮುಂದೆ ಬಂದು ನಿಂತಾಗ ಆ ಕೆಲಸವನ್ನು ಅವನು ಮಾಡಲಿಕ್ಕೆ ಬೇಕಾದಂತಹ ಅಧಿಕಾರ, ಐಶ್ವರ್ಯ ಇತ್ಯಾದಿಗಳೆಲ್ಲ, ಬಲ ಎಲ್ಲವುದನ್ನೂ ಸಹ ಆ ಭಗವಂತ ಯಾವುದೋ ಒಂದು ರೂಪದಲ್ಲಿ ಇವನಿಗೆ ಸಿಗುವ ಹಾಗೆ ಮಾಡೇ ಮಾಡ್ತಾನೆ. ಇದು ಅನೇಕ ಜನರು ನಿಜವಾಗಲೂ ಯಾರು ಒಳ್ಳೆ ಹೃದಯದಿಂದ ಒಂದು ಒಳ್ಳೆಯ ಕೆಲಸ ಮಾಡೋಕ್ಕೆ ಹೋಗ್ತಾರೋ ಅವರು ಈ ವಿಷಯವನ್ನು ಅನುಭವಿಸಿ ತಿಳ್ಕೊಳ್ಳಬಹುದು. ಇವನು ಆ ಥರ ಮಾಡಲಿಕ್ಕೆ ಅಂದರೆ ಇವನು ಒಳ್ಳೆ ಮನಸ್ಸಿನಿಂದ ಮಾಡಲಿಕ್ಕೆ ಬಂದು ನಿಂತ್ಕೊಳ್ಬೇಕು, ಧೈರ್ಯವಾಗಿ ಮುಂದೆ ಬಂದು ನಿಲ್ಲಬೇಕು. ಹಾಗೆ ನಿಂತ ಅಂತಂದರೆ ಅದಕ್ಕೆ ಬೇಕಾದಂತಹ ಎಲ್ಲ ವ್ಯವಸ್ಥೆಗಳನ್ನು ಭಗವಂತ ಯಾವುದೋ ಒಂದು ರೂಪದಲ್ಲಿ ಮಾಡೇ ಮಾಡ್ತಾನೆ. ಹೇಗೆ ಈಗ ಹೇಳಿದ ಹಾಗೆ ಈ ಬೆರಳು ಮುಂದಕ್ಕೆ ಬಂತು ಅಂತಂದರೆ ಇದರ ಹಿಂದೆ ಎಲ್ಲ ಬೆರಳುಗಳು ಬರಲೇಬೇಕು, ಇನ್ನೊಂದು ಮಾರ್ಗ ಇಲ್ಲ, ಖಂಡಿತವಾಗಿಯೂ ಅದು ಬರಲೇಬೇಕು. ಅದೇ ರೀತಿಯಾಗಿ ಒಬ್ಬ ಮನುಷ್ಯ ಒಳ್ಳೆಯ ಹೃದಯದಿಂದ ಒಂದು ಒಳ್ಳೆಯ ಕೆಲಸ ಮಾಡಲಿಕ್ಕೆ ಅಂತ ಹೊರಟಾಗ ಅವನಿಗೆ ಬೇಕಾದಂತಹ ಅಧಿಕಾರ, ಧನಬಲ, ಜನಬಲ ಎಲ್ಲವುದೂ ಸಹ ಅದು ಯಾವುದೋ ಒಂದು ರೂಪದಲ್ಲಿ ಖಂಡಿತವಾಗಿಯೂ ಭಗವಂತ ಅದನ್ನು ಕೊಟ್ಟೇ ಕೊಡ್ತಾನೆ. ಆದರೆ ಆ ಪರಿಶುದ್ಧವಾದ ಮನಸ್ಸು ಬೇಕು, ಪರಿಶುದ್ಧವಾದಂತಹ ಒಂದು ಸಂಕಲ್ಪ ಮನುಷ್ಯನಿಗೆ ಬೇಕು. ಅದು ಬಂತು ಅಂತಂದರೆ ಬೇರೆ ಎಲ್ಲವುದನ್ನೂ ಆ ಭಗವಂತ ನಮಗೆ ಯಾವುದೋ ಒಂದು ರೂಪದಲ್ಲಿ ಖಂಡಿತವಾಗಿಯೂ ಕೊಟ್ಟೇ ಕೊಡ್ತಾನೆ ಅನ್ನುವಂತಹ ವಿಷಯದಲ್ಲಿ ಯಾವ ಸಂದೇಹಕ್ಕೂ ಅವಕಾಶ ಇಲ್ಲ. ಹಾಗಾಗಿ ಆ ಒಂದು ಇದನ್ನೆಲ್ಲ ಯೋಚನೆ ಮಾಡಿ ಆಗ ಬ್ರಹ್ಮ ಹೇಳಿದ, ಹೌದಪ್ಪ, ಲೋಕದಲ್ಲಿ ಯಾರು ಇಂತಹ ಉದ್ದೇಶ, ಅವನ ಹತ್ರ ಅಧಿಕಾರ ಇರಲಿ ಇಲ್ಲದೆ ಇರಲಿ, ಐಶ್ವರ್ಯ ಇರಲಿ ಇಲ್ಲದೆ ಇರಲಿ, ಅವನು ತುಂಬ ಬಲಶಾಲಿ ಆಗಿರಬಹುದು ಆಗದೇ ಇರಬಹುದು, ಆದರೆ ಒಳ್ಳೆ ಕೆಲಸ ಮಾಡಬೇಕು ಅನ್ನುವಂತಹ ಸಂಕಲ್ಪದಿಂದ ಅವನು ಬಂದು ಧೈರ್ಯವಾಗಿ ಬಂದು ನಿಂತ ಅಂತಂದರೆ ಅವನಿಗೆ ಬೇಕಾದೆಲ್ಲವೂ ಸಿಗುತ್ತಾದ್ರಿಂದ ಅವನೇ ಶ್ರೇಷ್ಠನಂತಹ ಮನುಷ್ಯ. ಹಾಗಾಗಿ ನಿಮ್ಮೆಲ್ಲರಲ್ಲೂ ಈ ಬೆರಳೇ ಶ್ರೇಷ್ಠವಾದದ್ದು ಅಂತ ಬ್ರಹ್ಮ ಆವಾಗ ತೀರ್ಪನ್ನು ಕೊಟ್ಟಿದ್ದ ಅಂತ ಆ ಒಂದು ಕಥೆ.
ಇದರಿಂದ ನಾವು ತಿಳ್ಕೊಳ್ಬೇಕಾದಂಥದ್ದೇನು ಅಂತ ಕೇಳಿದರೆ, ಜೀವನದಲ್ಲಿ ನಮಗೆ ಒಳ್ಳೆಯ ಅವಕಾಶಗಳನ್ನು ಭಗವಂತ ಆವಾಗವಾಗ ಕೊಡ್ತಾ ಇರ್ತಾನೆ. ಅಂತಹ ಒಂದು ಸಂದರ್ಭದಲ್ಲಿ ಈ ಜೀವನವನ್ನು ಸಾರ್ಥಕ ಮಾಡಿಕೊಳ್ಬೇಕಂತಹ ಒಂದು ಪ್ರಯತ್ನವನ್ನು ಮನುಷ್ಯನಾಗಿರ್ತಕ್ಕಂಥವನು ಖಂಡಿತ ಮಾಡಬೇಕು. ತದ್ವಾರ ಜೀವನವನ್ನು ಸಾರ್ಥಕ ಮಾಡಿಕೊಳ್ಬೇಕು. ತನಗೂ ಅದರಿಂದ ಒಳ್ಳೆಯದಾಗುತ್ತೆ, ಬೇರೆಯವರಿಗೂ ಅದರಿಂದ ಒಳ್ಳೆಯದಾಗೇ ಆಗುತ್ತೆ. ಆದ್ದರಿಂದ ಇದನ್ನು ಚೆನ್ನಾಗಿ ಜ್ಞಾಪಕ ಇಟ್ಟುಕೊಂಡು ಪ್ರತಿಯೊಬ್ಬರೂ ಸಹ ಜೀವನವನ್ನು ಸಾರ್ಥಕ ಮಾಡಿಕೊಳ್ಬೇಕು ಅನ್ನುವಂತಹ ಒಂದು ವಿಷಯವನ್ನು ಈ ಸಂದರ್ಭದಲ್ಲಿ ಹೇಳಬಯಸ್ತಾ ಇದ್ದೇವೆ. ನಮ್ಮ ಒಂದು ಧರ್ಮ, ಸನಾತನ ಧರ್ಮ ಏನಿದೆಯೋ ಇದು ನಮಗೆ ಹೇಳ್ತಾ ಇರತಕ್ಕಂತಹ ವಿಷಯ ಇದೆ. ನಮ್ಮ ಧರ್ಮ ನಮಗೇನು ಹೇಳ್ತಾ ಇದೆ, ಈ ಸನಾತನ ಧರ್ಮ ಏನು ಹೇಳ್ತಾ ಇದೆ, ಮತ್ತು ಇದು ಯಾಕೆ ಇಷ್ಟು ಶ್ರೇಷ್ಠವಾಗಿದೆ, ಈ ಸನಾತನ ಧರ್ಮ ಅನ್ನೋದು ಯಾಕೆ ಇಷ್ಟು ಶ್ರೇಷ್ಠವಾದಂತಹ ಒಂದು ಧರ್ಮವಾಗಿದೆ ಅಂತ ಕೇಳಿದರೆ, ಈ ಧರ್ಮದಲ್ಲಿ ಹೇಳಿರ್ತಕ್ಕಂತಹ ವಿಷಯಗಳು ಎರಡು. ಈ ಎರಡು ವಿಷಯಗಳನ್ನೇ ನಮ್ಮ ಧರ್ಮವು ಪ್ರಧಾನವಾಗಿ ನಮಗೆ ತಿಳಿಸ್ತಾ ಇದೆ. ಬೇರೆ ಎಲ್ಲ ವಿಷಯಗಳೂ ಸಹ ಈ ಎರಡರಲ್ಲಿ ಯಾವುದೋ ಒಂದಕ್ಕೆ ಸಂಬಂಧಪಟ್ಟಂತಹ ವಿಷಯವಾಗಿರಲೇಬೇಕು. ಇದಕ್ಕೆ ಸಂಬಂಧಪಟ್ಟಿಲ್ಲ ಅಂತಂದರೆ ಅದು ನಮ್ಮ ಧರ್ಮಕ್ಕೂ ಸಂಬಂಧಪಟ್ಟಿಲ್ಲ, ಇದಕ್ಕೆ ಸಂಬಂಧಪಟ್ಟಿದೆ ಅಂತಂದರೆ ಅದು ನಮ್ಮ ಧರ್ಮದ ವಿಷಯ ಅಂತ ಅರ್ಥ. ಏನು ಆ ಎರಡು ವಿಷಯಗಳು ಅಂತಂದರೆ, ಈಗ ಹೇಳಿದ ಹಾಗೆ ಒಂದು ಭಗವಂತನ ಆರಾಧನೆ, ಇನ್ನೊಂದು ಮಹಾಪುರುಷರ, ಅಂದರೆ ಮಹಾಪುರುಷರ ಹಾಗೆ ಸತ್ಪುರುಷರ ಹಾಗೆ ಇನ್ನೊಬ್ಬರಿಗೆ ಉಪಕಾರ ಮಾಡೋದು. ಇದನ್ನೇ ನಮ್ಮ ಧರ್ಮ ನಮಗೆ ಹೇಳ್ತಾ ಇದೆ. ಆದರೆ ಈಗ ಭಗವಂತನ ಆರಾಧನೆ ಮಾಡಬೇಕು ಅಂತ ಹೇಳಿದಾಗ ತಕ್ಷಣ ನಮಗೆ ಬರುವಂತಹ ಪ್ರಶ್ನೆಗಳೇನು? ಭಗವಂತ ಅಂದರೆ ಯಾರು? ಆ ಭಗವಂತನ ಸ್ವರೂಪ ಏನು? ಭಗವಂತನ ಸ್ವಭಾವ ಏನು? ಆ ಭಗವಂತನ ಆರಾಧನೆ ನಾವು ಯಾವ ರೀತಿಯಾಗಿ ಮಾಡಬೇಕು? ಆ ಭಗವಂತ ಭಕ್ತರಿಗೆ ಹೇಗೆ ಅನುಗ್ರಹ ಮಾಡ್ತಾನೆ? ನಮಗಿಂತ ಮೊದಲು ಯಾರು ಭಗವಂತನ ಭಕ್ತರು ಯಾರ್ಯಾರು ಇದ್ದರು, ಅವರು ಹೇಗೆ ಭಗವದ್ ಆರಾಧನೆ ಮಾಡಿದರು? ಈ ಎಲ್ಲ ಪ್ರಶ್ನೆಗಳು ನಮ್ಮ ಮನಸ್ಸಲ್ಲಿ ಬರುತ್ತೆ. ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡಲಿಕ್ಕಾಗಿಯೇ ಪುರಾಣಗಳು ಇತ್ಯಾದಿಗಳೆಲ್ಲ ಬಂದಿರುವುದು. ಈ ಪುರಾಣಗಳಲ್ಲಿ ಅವುಗಳಲ್ಲೆಲ್ಲ ಏನಿದೆ, ಆ ಭಗವಂತನ ಅನೇಕ ವಿಧವಾದಂತಹ ಅವತಾರಗಳ ಬಗ್ಗೆ ಇದೆ. ಮತ್ತು ಆ ಭಗವಂತನ ಭಕ್ತರುಗಳ ಬಗ್ಗೆ, ಪ್ರಹ್ಲಾದ ಮೊದಲಾಂತಹ ಭಕ್ತರುಗಳ ಬಗ್ಗೆ ಪುರಾಣಗಳಲ್ಲಿ, ಪ್ರಹ್ಲಾದ, ಮಾರ್ಕಂಡೇಯ ಮೊದಲಾಂತಹ ಭಕ್ತರ ಬಗ್ಗೆ ಪುರಾಣಗಳಲ್ಲಿದೆ. ಆ ಪುರಾಣಗಳು ನಮಗೆ ಅವರ ಕಥೆಗಳನ್ನೆಲ್ಲ ಯಾಕೆ ನಮಗೆ ಹೇಳ್ತಾ ಇವೆ ಅಂತ ಕೇಳಿದರೆ, ನಮಗೂ ಸಹ ಒಂದು ಪ್ರೇರಣೆ ಸಿಗಬೇಕು ಮತ್ತು ನಮ್ಮ ಮನಸ್ಸಿನಲ್ಲಿ ಬರುವಂತಹ ಬೇರೆ ಬೇರೆ ರೀತಿಯಂತಹ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಡಬೇಕು ಅನ್ನೋದಕ್ಕೋಸ್ಕರ ಆ ವಿಸ್ತಾರವಾಗಿ ಇಲ್ಲಿ ಹೇಳ್ತಿರೋದು ಭಗವದಾರಾಧನೆಯನ್ನು ಮಾಡಬೇಕು ಅನ್ನೋ ವಿಷಯವೇ. ಆದರೆ ಅದನ್ನು ಕೇಳಿದಾಗ ಈ ಎಲ್ಲ ಪ್ರಶ್ನೆಗಳು ನಮಗೆ ಬರುತ್ತಾದ್ದರಿಂದ ಈ ಎಲ್ಲ ಪ್ರಶ್ನೆಗಳು ಉತ್ತರ ಕೊಡಲಿಕ್ಕಾಗಿ ಪುರಾಣಗಳಲ್ಲಿ ಇಷ್ಟು ವಿಸ್ತಾರವಾಗಿ ಆಯಾ ದೇವರ ಭಕ್ತರುಗಳೆಲ್ಲ ಯಾವ ರೀತಿಯಾಗಿದ್ದರು, ಅವರಿಗೆ ಭಗವಂತ ಹೇಗೆ ಅನುಗ್ರಹ ಮಾಡಿದ್ದ, ಭಗವಂತ ಅಂದರೆ ಯಾರು, ಅವನ ಸ್ವಭಾವ ಏನು ಇತ್ಯಾದಿಗಳನ್ನೆಲ್ಲ ಪುರಾಣಗಳಲ್ಲಿ ಹೇಳಿದ್ದಾರೆ.
ಅದೇ ರೀತಿಯಾಗಿ ಎರಡನೇದೇನು, ಒಳ್ಳೆಯ ರೀತಿಯಲ್ಲಿ ಇನ್ನೊಬ್ಬರಿಗೆ ಉಪಕಾರ ಮಾಡ್ತಾ ಸತ್ಪುರುಷರಾಗಿ ಜೀವನ ನಡೆಸಬೇಕು ಅನ್ನೋದು ಎರಡನೇ ಉಪದೇಶ, ನಮ್ಮ ಧರ್ಮ ಮಾಡ್ತಿರುವಂಥ ಎರಡನೇ ಉಪದೇಶ. ಇದು ಕೇಳಿದಾಗಲೂ ನಮಗೇನು ಪ್ರಶ್ನೆ ಬರುತ್ತೆ ಅಂದರೆ, ಉಪಕಾರ ಅಂದರೆ ಏನು, ಉಪಕಾರವನ್ನು ಯಾವ ರೀತಿಯಾಗಿ ಮಾಡಬೇಕು, ನಮ್ಮ ಹಿಂದಿನ ಮಹಾಪುರುಷರೆಲ್ಲ ಯಾವ ರೀತಿಯಾಗಿ ಜೀವನ ನಡೆಸಿದರು, ಅವರ ಜೀವನ ಶೈಲಿ ಯಾವ ರೀತಿಯಾಗಿತ್ತು, ಜೀವನದಲ್ಲಿ ಬಂದಂತಹ ಒಂದೊಂದು ಪರಿಸ್ಥಿತಿಯನ್ನು ಅವರು ಯಾವ ರೀತಿಯಾಗಿ ಎದುರಿಸಿದರು, ಯಾವ ರೀತಿಯಾಗಿ ನಿರ್ಣಯ ಮಾಡಿಕೊಂಡು ಮುಂದಕ್ಕೆ ಹೋದರು ಇತ್ಯಾದಿ ಪ್ರಶ್ನೆಗಳೆಲ್ಲ ನಮಗೆ ಬರುತ್ತೆ. ಅದನ್ನು ಹೇಳುವುದಕ್ಕಾಗಿ ರಾಮಾಯಣ, ಮಹಾಭಾರತ ಮೊದಲಾದಂತಹ ಆ ಪುರಾಣ ಇತಿಹಾಸಾದಿಗಳಲ್ಲಿ ಧಾರ್ಮಿಕರಾಗಿದ್ದಂತಹ ಆ ಮಹಾಪುರುಷರ ಜೀವನ ಶೈಲಿಯನ್ನು ನಮಗೆ ಉಪದೇಶ ಮಾಡ್ತಾ ಇದ್ದಾರೆ. ಆದ್ದರಿಂದ ಎಲ್ಲ ವೇದಗಳು, ಪುರಾಣಗಳು, ಇತಿಹಾಸಗಳು, ಶಾಸ್ತ್ರಗಳು, ಆಗಮಗಳು ಇದೆಲ್ಲವುದರಲ್ಲೂ ಸಹ ಈ ಎರಡು ವಿಷಯಗಳನ್ನೇ ವಿಸ್ತಾರವಾಗಿ ಹೇಳ್ತಾ ಇದ್ದಾರೆ.